ಎಲ್ಲರಿಗೂ ನನ್ನ ನಮಸ್ಕಾರಗಳು. F A two model question paper ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡರ ಪ್ರಶ್ನೆ ಪತ್ರಿಕೆ, ತರಗತಿ ಒಂಬತ್ತು, ವಿಷಯ ಗಣಿತ. ಅಂದ್ರೆ ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡರ ಅಂದ್ರೆ ಸೆಪ್ಟೆಂಬರ್ನ ತಿಂಗಳಲ್ಲಿ ತೆಗೆದುಕೊಳ್ಳುವಂತಹ ಪರೀಕ್ಷೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಇಂದು ನೋಡೋಣ. ಸರ್ಕಾರಿ ಪ್ರೌಢಶಾಲೆ ತಮ್ಮ ಶಾಲೆಯನ್ನು ಬರ್ಕೊಳ್ತಕ್ಕಂಥದ್ದು. ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡು ಪ್ರಶ್ನೆ ಪತ್ರಿಕೆ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು. ಇದು ಪರಿ ಪ್ರಿಸ್ಕ್ರೈಬ್ಡ್ ಅಂದ್ರೆ ಹೊಸ ಒಂದು ಪರಿಷ್ಕೃತ ಪಠ್ಯ ಪುಸ್ತಕದ ಪ್ರಕಾರ ಮಾಡಿರ್ತಕ್ಕಂಥದ್ದು. ಘಟಕ ಯಾವುದಂದ್ರೆ ಈಗಾಗಲೇ ಇಲಾಖೆಯವರು ಬಿಟ್ಟಿರುವ ಪ್ರಕಾರ, ಇಲಾಖೆಯವರು ಒಂದು ವಾರ್ಷಿಕ ಪಠ್ಯ ವಿಭಜನೆಯನ್ನು ಬಿಟ್ಟಿದ್ದಾರಲ್ಲ, ಅದರ ಪ್ರಕಾರ ಈ ಒಂದು ಎಫ್ ಎ ಟೂ ಪರೀಕ್ಷೆಯಲ್ಲಿ ಬರುವಂತಹ ಘಟಕಗಳು ಯಾವುವು ಅಂದ್ರೆ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು, ಯುಕ್ಲಿಡನ ರೇಖಾಗಣಿತದ ಪ್ರಸ್ತಾವನೆ, ರೇಖೆಗಳು ಮತ್ತು ಕೋನಗಳು ಅನ್ನುವಂಥದ್ದು. ವಿಷಯ ಗಣಿತ, ತರಗತಿ ಒಂಬತ್ತು, ಸಮಯ ನಲವತ್ತೈದು ನಿಮಿಷ, ಅಂಕಗಳು ಇಪ್ಪತ್ತು. ಒಂದನೇ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಒಂದು ಅಂಕ, ಎರಡು ಪ್ರಶ್ನೆಗಳು, ಒಟ್ಟು ಎರಡು ಅಂಕಗಳು. ಪ್ರಶ್ನೆ ಒಂದನ್ನ ನೋಡ್ತಾ ಹೋಗೋಣ. ಈಗ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಡ್ಯಾಶ್ ಪರಿಹಾರಗಳನ್ನು ಹೊಂದಿರುತ್ತವೆ. Option A one, B two, C three, D ಅಪರಿಮಿತ. ಎರಡನೇ ಪ್ರಶ್ನೆ, ಪೂರ್ಣವು ಅದರ ಭಾಗಕ್ಕಿಂತಲೂ ಡ್ಯಾಶ್ ಚಿಕ್ಕದು. ಆಪ್ಷನ್ ಎ, ಬಿ ದೊಡ್ಡದು, ಸಿ ಸಮ, ಡಿ ಮೇಲಿನ ಎಲ್ಲವೂ. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ಇದು ಕೂಡ ಒಂದು ವಾಕ್ಯದ ಪ್ರಶ್ನೆ ಇರುತ್ತೆ. ಒಂದು ಅಂಕ, ಒಂದು ಅಂಕ, ಎರಡು ಪ್ರಶ್ನೆಗಳು, ಎರಡು ಅಂಕಗಳು. ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣವು ನಿಂತಾಗ ಉಂಟಾಗುವ ಪಾರ್ಶ್ವಕೋನಗಳ ಮೊತ್ತ ಎಷ್ಟು ಅಂತ ಉತ್ತರವನ್ನು ಬರೀಬೇಕು. ಲಘುಕೋನದ ಅಳತೆಯು ಡ್ಯಾಶ್ ಡಿಗ್ರಿಯಿಂದ ಡ್ಯಾಶ್ ಡಿಗ್ರಿಯ ನಡುವೆ ಇರುತ್ತದೆ. ಇನ್ನು ಮೂರನೇ ಪ್ರಶ್ನೆ, ಎರಡು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಆರು ಅಂಕಗಳು. ಐದನೇ ಪ್ರಶ್ನೆ, ಎರಡು x plus y is equal to ಏಳು ಈ ಸಮೀಕರಣಕ್ಕೆ ಎರಡು ಪರಿಹಾರಗಳನ್ನ ಬರೆಯಿರಿ. ಆರನೇ ಪ್ರಶ್ನೆ, ಪ್ರಮೇಯಗಳು ಎಂದರೇನು? ಏಳನೇ ಪ್ರಶ್ನೆ, ಕೆಳಗಿನ ಚಿತ್ರದಲ್ಲಿ ಎಕ್ಸ್ ಮತ್ತು ವೈ ಬೆಲೆ ಅಂದ್ರೆ ಎಕ್ಸ್ ಬೆಲೆ ಅಂದ್ರೆ ಇದು ಎಕ್ಸ್ ಬೆಲೆಯನ್ನ ಕಂಡುಹಿಡಿಬೇಕು, ಇದು ವೈ ಬೆಲೆಯನ್ನ ಅಂದ್ರೆ ಈ ಕಡೆ ಇರ್ತಕ್ಕಂಥದ್ದು ಇದು ವೈ ಆಗ್ಬೇಕು, ಇದು ವೈ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ, ವೈ ಬೆಲೆಯನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು, ಇಲ್ಲಿ ವೈ ಬೆಲೆಯನ್ನ ಕಂಡುಹಿಡಿಬೇಕು ಅಂತ. ಈಗ ಎಂಟ್ ಮೂರ್ ನಾಲ್ಕನೇ ಪ್ರಶ್ನೆ, ಮೂರು ಅಂಕದ ಪ್ರಶ್ನೆಗಳು, ಮೂರು ಅಂಕದ ಎರಡು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಎಷ್ಟಿದೆ ಇಲ್ಲಿ ಆರು. ಎಂಟನೇ ಪ್ರಶ್ನೆ, x minus two y equal to four ಎಂಬ ಈ ಎಂಬ ಸಮೀಕರಣಕ್ಕೆ ಕೆಳಗಿನವುಗಳಲ್ಲಿ ಯಾವುದು ಯಾವುವು ಪರಿಹಾರವಾಗುತ್ತೆ ಮತ್ತು ಯಾವುದು ಆಗುವುದಿಲ್ಲ ಎಂದು ಪರೀಕ್ಷಿಸಿ ಅಂತಿದೆ. ಮೂರು ಪ್ರಶ್ನೆಗಳನ್ನ ಕೊಡಲಾಗಿದೆ. ಈ ಮೂರು ಪ್ರಶ್ನೆಗಳನ್ನ ಪರೀಕ್ಷೆಯನ್ನ ಮಾಡ್ತಕ್ಕಂಥದ್ದು. ಒಂಬತ್ತನೇ ಪ್ರಶ್ನೆ, ಯುಕ್ಲಿಡನ ಯಾವುದಾದರೂ ಮೂರು ಸ್ವಯಂ ಸಿದ್ಧಗಳನ್ನ ಬರೆಯಿರಿ. ಐದನೇ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ, ನಾಲ್ಕು ಅಂಕ, ಒಂದು ಪ್ರಶ್ನೆ, ಅದು ಒಟ್ಟು ಅಂಕಗಳು ನಾಲ್ಕು.
ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗುವ ಶೃಂಗಾಭಿಮುಖ ಕೋನಗಳು ಸಮವಾಗಿರುತ್ತವೆ ಎಂದು ಸಾಧಿಸಿ. ಆದ್ಮೇಲೆ ಈ ರೀತಿಯಾಗಿ ನಾನು ನಿರಂತರವಾಗಿ ಎಲ್ಲಾ ಚಟುವಟಿಕೆಗಳು ಮತ್ತು ಎಫ್ ಎ ಪ್ರಶ್ನೆ ಪತ್ರಿಕೆಗಳು ಪ್ರತಿಯೊಂದು ಅಂಶವನ್ನ ನಾನು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಈ ಪಿ ಡಿ ಎಫ್ ಲಿಂಕ್ ಕೂಡ ನಾನು ಕೊಟ್ಟಿರ್ತೇನೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.